ಇವತ್ತಿನ ದಿವಸ ವಿಶ್ವ ವಿಜಯ ಪತ್ರಿಕೆಯ ಯೂಟ್ಯೂಬ್ ಚಾನೆಲ್ ಬಿಡುಗಡೆ ಸಮಾರಂಭವಿದ್ದು, ಇಲ್ಲಿ ಸಿದ್ಧಾರೂಢನ ಆಶೀರ್ವಾದದೊಂದಿಗೆ ಅದು ನೆರವೇರಿದೆ.
ನಮ್ಮ ವಿಶ್ವ ವಿಜಯ ಪತ್ರಿಕೆಯ ಹಾಗೂ ಯೂಟ್ಯೂಬ್ ವಿಶ್ವ ವಿಜಯ ನ್ಯೂಸ್ ಚಾನಲ್ ಇವತ್ತಿನ ಶುಭ ದಿನದಂದು 5/6/2025 ಗುರುವಾರದ ಶುಭ ದಿನದಂದು ಶ್ರೀ ಹುಬ್ಬಳ್ಳಿಯ ಶ್ರೀ ಸದ್ಗುರು ಸಿದ್ಧಾರೂಢರ ಒಂದು ದೇವಸ್ಥಾನದಲ್ಲಿ ಉದ್ಘಾಟನೆ ಆಯಿತು.
ವಿಶ್ವ ವಿಜಯ ಪತ್ರಿಕೆಯ ಒಂದು ನ್ಯೂಸ್ ಚಾನಲನ್ನು, ಯೂಟ್ಯೂಬ್ ನ್ಯೂಸ್ ಚಾನಲನ್ನು ಹೊರಗಡೆ ತರ್ತಿದ್ದಾರೆ. ಅದಕ್ಕೆ ಕಾರಣೀಕರ್ತರಾದಂಥವ್ರು ಆ ಶಿವ ಪರಮಾತ್ಮನೇ, ಸಾಕ್ಷಾತ್ ಶಿವ ಪರಮಾತ್ಮನ ಸ್ವರೂಪದಲ್ಲಿರ್ತಕ್ಕಂಥ ಮಹಾ ಇವತ್ತು ಗುರುವಾರ ದಿವಸ ಆ ಗುರುವಿನ ಸ್ವರೂಪದಲ್ಲಿರ್ತಕ್ಕಂಥ ಸಿದ್ಧಾರೂಢವರೇ ಇವರನ್ನು ಕರೆಸಿ, ಇವ್ರು ಬರೋಕೆ ಇಚ್ಛೆ ಅಲ್ಲ, ಇವ್ರನ್ನ ಅವರೇ ಕರೆಸಿ ಅವರ ಆಶೀರ್ವಾದ ಮಾಡಿ ಇಂಥ ಒಂದು ಸಂದರ್ಭ, ಇಂಥ ಒಂದು ಸನ್ನಿವೇಶ, ಇಂಥ ಒಂದು ಸ್ಥಿತಿಗತಿಗಳಿಗೆ ಇವರು ಒಂದು ಕೂಗಾಗಿ ಹೊರಹೊಮ್ಮಲಿ ಅನ್ನೋ ಒಂದು ಶಕ್ತಿ ತುಂಬಿ ಅವ್ರಿಗೆ ಈ ಒಂದು ಚಾನಲ್ ಉದ್ಘಾಟನೆ ಮಾಡೋಕೆ ತಮ್ಮ ಸ್ಥಾನದಲ್ಲೇ ಕರೆಸಿ ಈ ಒಂದು ಚಾನಲನ್ನು ಯೂಟ್ಯೂಬ್ ಅಂದ್ರೆ ವಿಶ್ವ ವಿಜಯ ಪತ್ರಿಕೆಯ ವಿಶ್ವ ವಿಜಯ ಚಾನಲ್ ಎಂಬ ಒಂದು ಚಾನಲನ್ನು, ಯೂಟ್ಯೂಬ್ ಚಾನಲನ್ನು ಹೊರಹೊಮ್ಮಿಸಿದ್ದಾರೆ.
ನಮ್ಮ ಸಂಘಟನೆ ಅಥವಾ ಇನ್ನಿತರ ಸಂಘಟನೆಯಿಂದ ಎಲ್ಲರ ಸಹಕಾರ ಸಹಾಯ ಮತ್ತು ಮುಂದಿನ ದಿನಗಳಲ್ಲಿ ದೊಡ್ಡದಾಗಿ ಈ ಚಾನಲನ್ನು ಬೆಳೆಸಬೇಕು. ಎಲ್ಲರ ಚಾನಲ್, ಅವ್ರ ಚಾನಲ್ ಅಲ್ಲ, ಜನರ ಚಾನಲ್ಲ ಮತ್ತು ಸಾಮಾನ್ಯ ಜನರ ಚಾನಲ್.
Vishwa Vijaya news channel, national news ಚಾನಲನ್ನು ಲೋಕಾರ್ಪಣೆ ಮಾಡಿದ್ದೇವೆ. ಎಲ್ಲರೂ ಇದನ್ನು ಸಬ್ಸ್ಕ್ರೈಬ್ ಮಾಡುತ್ತಾ ಮತ್ತು ಲೈಕ್ಗಳನ್ನು ಕೊಡುತ್ತಾ ಈ ಚಾನಲನ್ನು ಬೆಳೆಸಬೇಕೆಂದು ನಾಡಿನ ಸಮಸ್ತ ಜನತೆಗೆ ಬೇಡಿಕೊಳ್ಳುತ್ತೇವೆ.